ಪ್ರಜೆಗಳೇ, 21ನೇ ದಶಕದಲ್ಲಿ ಭಾರತ ಮುಂದೆ ಬರುವಂತ ದಶಕಕ್ಕೂ ಕೂಡ ನಾವು ಇವತ್ತೇ ತಯಾರು ಮಾಡ್ಕೋಬೇಕಾಗತ್ತೆ.
21वीं सदी के अपने आने वाले दशकों के लिए भी हमें आज ही तैयार करना होगा।
ಅದಕ್ಕೆ ಇವತ್ತು ಭಾರತದ ಭವಿಷ್ಯದ ಯೋಜನೆಯಲ್ಲಿ ಮತ್ತಷ್ಟು ಮುಂದುವರಿತಾನೇ ಇದ್ದೀವಿ.
इसलिए आज भारत तेजी से आगे
ಸ್ಪೇಸಿಂದ ಸೆಮಿ ಕಂಡಕ್ಟರ್ವರೆಗೂ, ಡಿಜಿಟಲ್ ಇಂದ ಹಿಡಿದು ಡ್ರೋನ್ವರೆಗೂ, ಎಐ ಇಂದ ಕ್ಲೀನ್ ಎನರ್ಜಿವರೆಗೂ, 5G ಇಂದ ಫಿನ್ಟೆಕ್ವರೆಗೂ ಭಾರತದಲ್ಲಿವತ್ತು ಪ್ರಪಂಚದಲ್ಲೇ ಮೊದಲನೇ ಸ್ಥಾನಕ್ಕೆ ಬಂದು ನಿಂತ್ಕೊಂಡಿದೆ.
दुनिया की अगली कतार में पहुंच गया है।
ಇವತ್ತು ಭಾರತ ಗ್ಲೋಬಲ್ ವರ್ಲ್ಡ್ನಲ್ಲಿ ಡಿಜಿಟಲ್ ಪೇಮೆಂಟ್ನ ದೊಡ್ಡ ಶಕ್ತಿಯಲ್ಲಿ ಒಂದಾಗಿ ನಿಂತಿದೆ. ಭಾರತ ಇವತ್ತು ಫಿನ್ಟೆಕ್ ಅಡಾಪ್ಷನ್ ರೇಟ್ನಲ್ಲಿ ಬಹಳನೇ ಮುಂದುವರೆದಿದೆ. ಭಾರತ ಚಂದ್ರಯಾನದಲ್ಲಿ ಇಳ್ದಿರೋಂಥ ಮೊದಲನೇ ದೇಶ ಆಗಿದೆ ಇವತ್ತು. ಭಾರತ ಸೋಲಾರ್ ಇನ್ಸ್ಟಾಲೇಷನ್ ಕೆಪಾಸಿಟಿನಲ್ಲಿ ಪ್ರಪಂಚದಲ್ಲೇ ಸ್ಥಾನದಲ್ಲಿ ನಮ್ದು ಒಂದಾಗಿದೆ. ಭಾರತ ಇವತ್ತು 5G ನೆಟ್ವರ್ಕ್ನಲ್ಲೂ ಕೂಡ ಯುರೋಪ್ ಅನ್ನು ಕೂಡ ಹಿಂದೆ ಹಾಕಾಗೋಗಿದೆ. ಭಾರತ ಇವತ್ತು ಸೆಮಿ ಕಂಡಕ್ಟರ್ ಸೆಕ್ಟರ್ನಲ್ಲೂ ಕೂಡ ಬಹಳನೇ ಮುಂದುವರಿತಾನೆ ಇದೆ. ಭಾರತ ಇವತ್ತು ಗ್ರೀನ್ ಹೈಡ್ರೋಜನ್ ಫ್ಯೂಚರ್ನಲ್ಲೂ ಕೂಡ ಬಹಳನೇ ಚೆನ್ನಾಗಿ ಕೆಲಸನ ಮಾಡ್ತಾ ಇದೆ. ಇವತ್ತು ಭಾರತ ನಿಮ್ಮೆಲ್ಲರ ಉಜ್ವಲ ಭವಿಷ್ಯಕ್ಕಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದೆ. ಭಾರತದ ಫ್ಯೂಚರ್ ತುಂಬಾ ಚೆನ್ನಾಗಿದೆ. ಅದಕ್ಕಾಗಿ ಇವತ್ತು ನೀವೆಲ್ಲರೂ ಹೇಳ್ಬೇಕಾಗಿದೆ, ಇಂಡಿಯಾ is the future ಅಂತ. ಮುಂದೆ ಬರುವಂತ ಸಮಯ ಬಹಳ ಮಹತ್ವಪೂರ್ಣವಾದದ್ದು. ಮುಂದೆ ಬರುವಂತ 5 ವರ್ಷಗಳು ಬಹಳ ಮಹತ್ವಪೂರ್ಣವಾದದ್ದು. ನಾನು ನನ್ನ ಮುಂದೆ ಕೂತಿರುವಂತ ಎಲ್ಲ ಆಡಿಯನ್ಸ್ಗಳು ಬಹಳ ಜವಾಬ್ದಾರಿಯುತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮೂರನೇ ಯೋಜನೆಯಲ್ಲಿ ಭಾರತವನ್ನ ಇಡೀ ಪ್ರಪಂಚ ನೋಡ್ಬೇಕು ಅಂತ ನಾವು ಕೆಲಸನ ಮಾಡ್ತಾ ಇದ್ದೀವಿ. ವಿಕಸಿತ್ ಭಾರತ ಸಂಕಲ್ಪ ಯಾತ್ರೆನಲ್ಲಿ ಮುಂದೆ ಬರುವಂತ 5 ವರ್ಷದಲ್ಲಿ ನಮ್ಮ ದೇಶದ ಪ್ರಗತಿ ಹಾಗೆ ಪ್ರಶಸ್ತಿಗಳ ವರ್ಷ ಆಗಿರುತ್ತೆ.